1973ರಲ್ಲಿ ಬಿಡುಗಡೆಯಾದ ತ್ರಿವೇಣಿ ಚಿತ್ರದಿಂದ ನೀನಾ ಭಗವಂತ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಜಿ ಬಾಲಕೃಷ್ಣ. ಹೇ ಭಗವಂತ, ಹೇ ಭಗವಂತ, <laughs> ನೀನಾ ಭಗವಂತ, ನೀನಾ ಭಗವಂತ, ಜಗಕ್ಕುಪಕರಿಸಿ ನನಗಪಕರಿಸೋ ಜಗದೋದ್ಧಾರಕ ನೀನೇನಾ, ನೀನೇನಾ, ನೀನಾ ಭಗವಂತ, ನೀನಾ ಭಗವಂತ. ಗೋರ್ಕಲ್ಲಿಗೆ ಗುಡಿ ಮಂದಿರ ನೂರು ಮಾಡಿದ ನರನಿಗೆ ನೆಲೆಯಿಲ್ಲ. ಗೋರ್ಕಲ್ಲಿಗೆ ಗುಡಿ ಮಂದಿರ ನೂರು ಮಾಡಿದ ನರನಿಗೆ ನೆಲೆಯಿಲ್ಲ. ಹೂ ಸೌಗಂಧವ ಲೇಪಿಸಿ ಹಾಡಿ ಕರೆದರು ಕರುಣಿಸೆ ಕೃಪೆಯಿಲ್ಲ, ಕರೆದರು ಕರುಣಿಸೆ ಕೃಪೆಯಿಲ್ಲ. ನೀನಾ ಭಗವಂತ, ನೀನಾ ಭಗವಂತ. <laughs> ನಂದನ ಬದುಕು ನರಕ ಮಾಡಿದರು ಸ್ವರ್ಗಕ್ಕೆ ಒಯ್ಯುವ ಮನಸ್ಸಿಲ್ಲ. ನಂದನ ಬದುಕು ನರಕ ಮಾಡಿದರು ಸ್ವರ್ಗಕ್ಕೆ ಒಯ್ಯುವ ಮನಸ್ಸಿಲ್ಲ. ಹಾಲಾಹಲದ ವಾನಲ ದೂಡಿ ನಶಿಸಿದರೂ ನೀ ಕಂಡಿಲ್ಲ, ನಶಿಸಿದರೂ ನೀ ಕಂಡಿಲ್ಲ. ನೀನಾ ಭಗವಂತ, ನೀನಾ ಭಗವಂತ. ನಶ್ವರ ಭೋಗದ ಆಸೆ ಕಡಲಲ್ಲಿ ತೇಲಿಸಿ ಮುಳುಗಿಸಲೇ ಕೈಯ. ನಶ್ವರ ಭೋಗದ ಆಸೆ ಕಡಲಲ್ಲಿ ತೇಲಿಸಿ ಮುಳುಗಿಸಲೇ ಕೈಯ. ಅಂತರ ತಿಳಿಯದೆ ಪಾಲಿಸುವವಗೆ ದೈವೋತ್ತಮ ಬಿರುದೇ ಕೈಯ, ದೈವೋತ್ತಮ ಬಿರುದೇ ಕೈಯ. ನೀನಾ ಭಗವಂತ, ನೀನಾ ಭಗವಂತ, ನೀನಾ ಭಗವಂತ. ಜಗಕ್ಕುಪಕರಿಸಿ ನನಗಪಕರಿಸೋ ಜಗದೋದ್ಧಾರಕ ನೀನೇನಾ, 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 ನೀನಾ ಭಗವಂತ. <laughs>